ನಮಸ್ಕಾರ ರೈತ ಬಾಂಧವ್ರೆ, ನೀವು ಬಹಳ ಸತಿ KISSANCONNECT ಕಂಪನಿಯಾಗ ಏನಪ್ಪಾ ಬರೀ ದೊಡ್ಡ ದೊಡ್ಡ ಗಾಡಿಗಳು ತೋರಿಸ್ತೀರಿ ನೀವು, ಫೋರ್ ವೀಲ್ ವೀಡರ್ ಅಂತ, ಬ್ಯಾಕ್ ವೀಡರ್ ಅಂತ ಎಲ್ಲ ಲಕ್ಷದ ಮ್ಯಾಗ ಮಾತಾಡ್ತೀರಿ ನೀವು. ನಮ್ಮಂತ ಸಣ್ಣ ರೈತರು ಏನ್ ಮಾಡ್ಬೇಕಪ್ಪ ಅಂತ ಬಹಳಷ್ಟು ಮಂದಿ ನೀವು ಕೇಳ್ತಿರ್ತೀರಿ. ಅದಕ್ಕಾಗಿ ಈ ವಿಡಿಯೋ ಏನೈತಿ ಸ್ಪೆಷಲ್ ಆಗಿ ಸಣ್ಣ ರೈತರು ಯಾರದಾರೆ, 2 ಎಕರೆ, 1 ಎಕರೆ, 4 ಎಕರೆ, 5 ಎಕರೆ ಸಣ್ಣ ಪುಟ್ಟ ರೈತರು ಏನದಾರ ನಿಮಗೋಸ್ಕರ ಇದೊಂದು ಸ್ಪೆಷಲ್ ವಿಡಿಯೋ ತಂದೀವಿ. ಇದ್ರಾಗ ನಾವು ಸೆಂಟ್ರಿ ವೀಡರ್ಸ್ ಏನಿರ್ತಾವ ಅದು ಸ್ಪೆಷಲಿ ಅತ್ಯಂತ ಕಡಿಮೆ ಬಜೆಟ್ದಾಗ ಕುಂದ್ರುವಂತ ಸೆಂಟ್ರಿ ವೀಡರ್ಸ್ ಏನದಾವು ಅದ್ರ ಬಗ್ಗೆ ಈ ವಿಡಿಯೋದಾಗ ನಾವು ಮಾಹಿತಿ ತಿಳ್ಸಕ್ಕಾಗಿ ಸೀದಾ ನೇರವಾಗಿ ಇಲ್ಲಿ belagavi ಜಿಲ್ಲೆದಾಗಿರಂತ ನೇಸರ್ಗಿ ಒಳಗ ರೈತರ ಕಡೆನ ಇಲ್ಲಿ ಯಾರು ನಮ್ಮ ಮಷಿನ್ ಉಪಯೋಗಿಸಾಕತ್ತಾರ, ಕಸ್ಟಮರ್ ಯಾರು ಅದಾರ ಅವ್ರ ಕಡೆನ ಹೋಗಿ ಆ ಮಷಿನ್ ಇಲ್ಲಿ ಏನೈತಿ ಆ ಡೆಮೋನು ಮಾಡಿದ್ವಿ, ಪ್ಲಸ್ ಅವ್ರು ಖರೀದಿನೂ ಮಾಡಿದಾರ. ಸೊ ಖರೀದಿ ಮಾಡಿದವ್ರದ್ದು ಏನಿದೆ ಅಭಿಪ್ರಾಯ ಐತೆ ಅದನ್ನು ತಿಳ್ಕೊಂಡ ನಿಮ್ಗೆ ಈ ವಿಡಿಯೋ ಮುಖಾಂತರ ತಿಳ್ಸಕ್ಕಾಗಿ ಪ್ರಯತ್ನ ಪಡತ್ತೀವಿ. ಸೊ ಈ ವಿಡಿಯೋದಾಗ ಆ ಮಷಿನ್ ಬಗ್ಗೆ ಮಾಹಿತಿನ ತಿಳ್ಕೊಳೋಣಂತ. ಇನ್ನೂ ತನಕ ಯಾರು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಲೈಕ್ ಹಾಗೂ ಶೇರ್ ಮಾಡೋದನ್ನ ಮಾತ್ರ ಖಂಡಿತ ಮರ್ಯಾಕ್ ಹೋಗ್ಬೇಡ್ರಿ. ಸೊ ಈ ವಿಡಿಯೋದಾಗ ನಮ್ ಜೊತೆಗೆ ಕೊನೆ ತನಕ ಇದ್ದ ಈ ಸೆಂಟ್ರಿ ವೀಡರ್ಸ್ ಏನದಾವ ಅದ್ರ ಬಗ್ಗೆ ಮಾಹಿತಿನ ತಿಳ್ಕೊರಿ. ಸೊ ಆಗ್ಲೇ ನಾನು ನಿಮ್ಗೆ ಏನ್ ಹೇಳಿದೆ, ಸೆಂಟ್ರಿ ವೀಡರ್ಸ್ಗಳ ಬಗ್ಗೆ ಮಾಹಿತಿ ತಿಳಿಸ್ತೀನಿ ಅಂತ ಹೇಳಿ. ಇಲ್ಲಿ ಏನ್ ನೋಡತ್ರಿ ನೀವು, ಇದು ಪೆಟ್ರೋಲ್ ಇಂಜಿನ್ 7.5 HP ಒಳಗೆ ಸಿಗುವಂತಹ ಒಂದು ಪೆಟ್ರೋಲ್ ಇಂಜಿನ್ ಐತಿ. ಅತ್ಯಂತ ಕಡಿಮೆ ಭೂಮಿ ಹಾಗೂ ಸಣ್ಣ ರೈತರಿಗೆ ಏನಿರ್ತೈತಿ ಬೆಸ್ಟ್ ಏಕ ನಂಬರ್ ರೋಟರಿ ಕೆಲಸ ಮಾಡ್ಲಿಕ್ಕಾಗಿ ಇದೊಂದು ಮಷಿನ್ ಐತಿ. ಸೊ ಇದ್ರ ಜೊತೆಗೆ ಏನೇನ್ ಬರ್ತದಪ್ಪ ಅಂತ ನೀವು ಕೇಳ್ಬೋದು ಬಹಳಷ್ಟು ಮಂದಿ. ಇದ್ರ ಜೊತೆ ನಿಮ್ಗೆ 2 ಟೈರ್ ಗಾಲಿಗಳು ಬರ್ತಾವು, ಪ್ಲಸ್ ನಿಮಗೆ ಇದ 3.5 ಫುಟಿನ ರೋಟರಿ ಸಿಗ್ತೈತಿ ಇದ್ರ ಒಳಗ. ಈ ರೀತಿಯಾದ ರೋಟರಿ ಬ್ಲೇಡು ಮತ್ತೆ 2 ಡಿಸ್ಕ್ಗಳು ಬರ್ತಾವು. ಮತ್ತೆ ಇದ್ರ ಜೊತೆಗೆ ಇಲ್ಲಿ ನೀವು ನೋಡ್ಬೋದು ಈ ರೀತಿಯಾದಂತ ಸ್ಟೋರೇಜ್ ಬಾಕ್ಸ್ ಸಿಗ್ತೈತಿ. ಇದ್ರೊಳಗೆ ನಾವ್ ಏನ್ ಕಂಪನಿಯಿಂದ ಬರುವಂತ ಪಾನ ಕಿಟ್ಟು ಸೆಟ್ಗಳು ಏನಿರ್ತಾವ ಇದ್ರೆಲ್ಲ ಅಡ್ಜಸ್ಟ್ ಮಾಡಕ್ಕಾಗಿ ಆ ರೀತಿ ಎಲ್ಲದು ಸಾಮಾನ್ ಇಟ್ಕೊಂಡು ನಿಮ್ಮ ಹೊಲದಾಗ ಮನಿಯಿಂದ ಒಟ್ಟು ಗಾಡಿ ನೀವು ಹೊಲಕ್ಕೆ ಹೋಯ್ದ್ರಿ, ಏನೋ ಸಣ್ಣ ಪುಟ್ಟ ಅಡ್ಜಸ್ಟ್ಮೆಂಟ್ ಇತ್ತು ಅಥವಾ ಸರ್ವಿಸ್ ಮಾಡೋದಿತ್ತು ನೀವು ಸ್ವಂತಕ್ಕಾಗಿ, ಆವಾಗೆಲ್ಲ ಯೂಸ್ ಮಾಡ್ಲಿಕ್ಕಾಗಿ ಒಂದು ಸ್ಟೋರೇಜ್ ಬಾಕ್ಸ್ ಐತಿ ಬರ್ತೈತಿ. ಸೊ ಎಷ್ಟು ಗೇರ್ ಅದಾವ ಅಂತ ಹೇಳಿ ನಿಮಗೆ ಡೌಟ್ ಇತ್ತಂದ್ರೆ ಇಲ್ಲಿ ಬರ್ರಿ, ನಾ ಹತ್ರದ ತೋರಿಸ್ತೀನಿ ನಿಮಗೆ. ಇರೋದು ಇಲ್ಲಿ 3 ಗೇರ್ ಬರ್ತಾವ. ಇರಾಗ ಫಸ್ಟ್ ಗೇರು, ಸೆಕೆಂಡ್ ಗೇರು ಮತ್ತೊಂದು ರಿವರ್ಸ್ ಅಂಡ್ ನ್ಯೂಟ್ರಲ್. ರಿವರ್ಸ್ ಮತ್ತು ನ್ಯೂಟ್ರಲ್ ಎರಡು ಒಂದೇ ಗೇರ್ದಾಗ ಬರ್ತೈತಿ. ಇಲ್ಲಿ ನೋಡ್ಬೋದು, ಇಲ್ಲಿ ರಿವರ್ಸ್ ಒಮ್ಮಕ್ಲೆ ನೀವು ಗಾಡಿ ಚಾಲೂ ಮಾಡಿದಾಗ ಮೈ ಮೇ ಬರಬಾರ್ದಪ್ಪ, ಅದಕ್ಕಾಗಿ ಇಲ್ಲೊಂದು ಸೇಫ್ಟಿ ಫೀಚರ್ಸ್ ಐತಿ ಕೊಟ್ಟಿದೈತಿ. ಈ ಸೇಫ್ಟಿ ನಾಬ್ ತೆಗೆದು ನೀವು ರಿವರ್ಸ್ ಗೇರ್ ಹಾಕಿದ್ರೆ ಅಂದ್ರೆ ಗಾಡಿ ತನ್ನಿಂದ ತಾನೇ ಹಿಂದ್ ಬರಕ್ ಸ್ಟಾರ್ಟ್ ಆಗ್ತೈತಿ. ಆ ಟೈಮ್ದಾಗ ನಿಮ್ಗೆ ಯಾವ್ದೇ ರೀತಿಯಾದಂತ ಅಡಿಷನಲ್ ಪ್ರೆಷರ್ ಹಾಕುವಂತದ್ದು ಒಂದ್ ಕೆಲಸ ಹತ್ತೋದಿಲ್ಲ. ಮತ್ತೆ ಇಲ್ಲಿ ಕ್ಲಚ್ ಸಿಸ್ಟಮ್ ಐತಿ. ಕ್ಲಚ್ ಸಹಿತ ಈಸಿಯಾಗಿ ನಿಮ್ ಕೈಯಾಗ ಸಿಗಂಗ ಕ್ಲಚ್ ಒತ್ತಿರಿ, ಫಸ್ಟ್ ಗೇರ್ ಹಾಕಿರಿ, ಗಾಡಿ ಮುಂದೆ ಹೋಗಕ್ ಸ್ಟಾರ್ಟ್ ಆಗ್ತೈತಿ. ಮತ್ ಏನ್ರ ನಿಮ್ಗೆ ಅಡಚಣೆ ಬಂತು ಮುಂದ ಒಮ್ಮಕ್ಲೆ ನಿಮಗೆ ಗಾಡಿ ನಿಂದ್ರಸೋದಿತ್ತು, ಕ್ಲಚ್ ನ ನೀವು ಬಿಟ್ರೆ ಅಂದ್ರೆ ಎಕ್ದಮ್ ಅಲ್ಲಿ ಬ್ರೇಕ್ ಗತಿ ಕೆಲಸ ಮಾಡಿ ನಿಮಗೆ ಸ್ಟಾಪ್ ಆಗ್ತದ. ಮತ್ ನೀವು ಎಷ್ಟು ಸ್ಪೀಡ್ ಬೇಕು ಅಷ್ಟು ಸ್ಪೀಡ್ ಇದ್ರಾಗ ಮ್ಯಾಕ್ಸಿಮಮ್ ಸ್ಪೀಡ್ ಏನ್ RPM ಐತಿ ಇದ್ರೊಳಗ 3600 RPM speed ಸಿಗ್ತೈತಿ ಅದ್ರೊಳಗ. ಸೊ ನಿಮಗೆ ಎಷ್ಟು ಬೇಕು ಅಷ್ಟನ್ನ ನೀವು ಕಂಟ್ರೋಲ್ ಕ್ಲಚ್ ಒತ್ತಿರ ಅಷ್ಟು ಸಾವಕಾಸಾಗಿ ಆ ಗಾಡಿ ಮುಂದ್ ಹೋಗಕ್ಕೆ ಸ್ಟಾರ್ಟ್ ಮಾಡ್ತೈತಿ. ಮತ್ತ ಇದು ಇಲ್ಲಿ ನೋಡ್ಬೋದು ನೀವು ಮುಂದ್ ಇಲ್ಲಿ ಎಂಜಿನ್ 7.5 HP capacity ಐತಿ. ಸೊ ಈ ಎಂಜಿನ್ ದಾಗ ನಿಮಗೆ 1 ಲೀಟರ್ ತನಕದ ಆಯಿಲ್ ಅಷ್ಟ ಹಿಡಿಸತ್ತೆ ಇದ್ರೊಳಗೆ ಎಂಜಿನ್ ಆಯಿಲ್. ಮತ್ತೆ ಹಿಂದೊಂದ್ ಗೇರ್ ಬಾಕ್ಸ್ ಐತಿ, ಇದ್ರೊಳಗೆ 800 ml ತನಕ ನಿಮಗೆ ಒಂದು ಗೇರ್ ಆಯಿಲ್ ಹಿಡಿಸತ್ತೆ. ಸೊ ಅತ್ಯಂತ ಕಡಿಮೆ ಬಜೆಟ್ ದಾಗ ಜಾಸ್ತಿ ಮೇಂಟೆನೆನ್ಸ್ ಇರಲ್ದಂತಹ ಒಂದ್ ಬೆಸ್ಟ್ ಮಾಡೆಲ್ ಐತಿ. ಮತ್ ರಾತ್ರಿ ಹೊಲ್ದಾಗ ಕೆಲಸ ಮಾಡ್ಬೇಕಾದ್ರೆ ಏನ್ ಮಾಡೋದಪ್ಪ ಅಂತ ಹೇಳಿ ಬಹಳಷ್ಟು ಮಂದಿಗ ವಿಚಾರ ಇರ್ತೈತಿ. ರಾತ್ರಿ ಕೆಲವು ಸತಿ ನಮ್ ಹೊಲ್ದಾಗ ಕರೆಂಟ್ ರಾತ್ರಿ ಬರ್ತೈತಿ ಅಥವಾ ನೀರ್ ರಾತ್ರಿ ಮೋಟರ್ ಪಂಪ್ ಹಾಸೋದಿರ್ತೈತಿ. ಆ ಟೈಮ್ದಾಗ ಹೆಂಗ್ ಮಾಡ್ಬೇಕಂತಂದ್ರ ಅದಕ್ಕಾಗಿ ಇಲ್ಲಿ ಡೈನಮೋ ಮ್ಯಾಗ ವಿದೌಟ್ ಎನಿ ಬ್ಯಾಟ್ರಿ. ಈಗ ಹೊಲ್ದಾಗ ಕೆಲಸ ಮಾಡ್ಬೇಕಾದ್ರೆ ನೀವು ಸೀಸನಲ್ ಬೆಳೆ ಇರ್ತೈತಿ ನಿಮ್ಮ ಹೊಲ್ದಾಗ ಬೆಳೆ. ಸೊ ಸೀಸನಲ್ ಟೈಮ್ದಾಗ ಆಫ್ ಸೀಸನ್ ದಾಗ ಏನ್ರ ನೀವು ಇಟ್ಟಿರಿ ಬ್ಯಾಟ್ರಿ ಡ್ರೈನ್ ಆಗಿ ಹೋಗುವಂತ ಚಾನ್ಸ್ ಇರ್ತೈತಿ. ಅದಕ್ಕಾಗಿ ಈ ಸಿಸ್ಟಮ್ ಏನ್ ಮಾಡಿದೈತಾರೆ, ಡೈನಮೋ ಇಂದನ ಡೈರೆಕ್ಟ್ ಇಲ್ಲಿ ಬ್ಯಾಟ್ರಿಗೆ ನಿಮ್ಮ ಲೈಟ್ಗಾಗಿ ಸಪ್ಲೈ ತಗೊಂಡಿದೈತೆ. ಅದರಿಂದಾಗಿ ನಿಮಗೆ ಯಾವ್ದೇ ರೀತಿಯಾದ ಬ್ಯಾಟ್ರಿದ ಕಿರಿಕಿರಿ ಬರೋದಿಲ್ಲ, ಅಂದ್ರೆ ಬ್ಯಾಟ್ರಿ ಡ್ರೈನ್ ಆಗೋ ಸಮಸ್ಯೆ ಇರೋದಿಲ್ಲ. ಡೈರೆಕ್ಟ್ ಡೈನಮೋದಿಂದ ಲೈಟ್ ಸಪ್ಲೈ ಆಗಿ ಆ ಲೈಟ್ ನೀವು ರಾತ್ರಿ ಹೊಲ್ದಾಗ ಕೆಲಸ ಮಾಡ್ಬೇಕಾದ್ರೆ ಸಹಿತ ಉಪಯೋಗಿಸ್ಕೋಬಹುದು. ಸರ್, ಈಗ ಬಹಳ ಮಂದಿ ಏನ್ ಹೇಳ್ತಾರ್ರಿ, ಸೆಂಟ್ರ್ ಬಿಡ್ರ ಅಂದ್ಕೊಳ್ಳಿ ಹೊಡ್ಯಾಕೆಗೆ ಬಹಳಷ್ಟು ತಾಕತ್ ಹತ್ತತಿ ಅಂತ ಹೇಳ್ತಾರ್ರಿ. ಅದ್ರೊಳಗ ಹೊಡ್ಯಾಕೆಗೆ ಗಟ್ಟಿ ಮನ್ಸ ಬೇಕು, ವೈಬ್ರೇಷನ್ ಬರ್ತೈತಿ ಅಂತ ಹೇಳಿ ಎಲ್ಲ ಹೇಳ್ತಾರ. ಸೊ ನಿಮ್ಮ ಅಭಿಪ್ರಾಯ ಹೆಂಗೈತಿ ಸರ್, ನೀವು ಇಷ್ಟ ತನಕ ಉಪಯೋಗಿಸಿದಕ್ಕಾಗಿ ಮಷೀನ್ ಅನ್ನ?
ಏನಿಲ್ಲ, ಬಡ್ಡಿಂದ ರೈತಕಿ ಮಾಡಿದವ್ರು ಇದ್ರ ಅಂತಂದ್ರೆ ಅವ್ರಿಗೇನಾದ ವೈಬ್ರೇಷನ ಮತ್ತು ಅದಕ್ಕೆ ಹೆಚ್ಚು ಪ್ರೆಷರ ಏನು ಅನ್ಸೋದಿಲ್ಲ ರೀ.
ಹಾ.
ಆ ಎತ್ತಿನ ಗಳ್ಯಾದಕ್ಕೆ ಇದಕ್ಕೆ ಸೇಮ್ ಆಕೈತಿ. ಎತ್ತಿನ ಗಳೆ ಹೊಡೆದವ್ರಿಗೆ ಇದು ಅಗದಿ ಈಜಿ ಅನಿಸ್ತೈತಿ.
ಹ್ಮ್
ಈಗ ಹೊಸವಾಗಿ ಏನಾರ ರೈತಕಿ ಮಾಡೋರಿಗೆ ಅವ್ರಿಗೆ ಬ್ಯಾಲೆನ್ಸ್ ಆಗೋದಿಲ್ಲ, ಅದಕ್ಕೆ ಅವ್ರಿಗೆ ಮಾಹಿತಿ ಇರೋದಿಲ್ಲ.
ಹ್ಮ್ ಹಾ ಹ್ಮ್ ಸೊ ಹೊಡೆ ಟೆಕ್ನಿಕ್ ದಾಗ ಹೊಡೆದ್ರೆ ನೀವು ಎರಡು ಜೋಡಿ ಎತ್ತು ಉಪಯೋಗಿಸಕ್ಕಿಂತ ಇದ ಬೆಸ್ಟ್ ಅಂತ ಹೇಳ್ತೀರಿ ನಿಮ್ ಪ್ರಕಾರ?
ಅದಕ್ಕಾಗಿ ಒಂದು ಸ್ವಲ್ಪ ಇದು ಅನಿಸ್ತೈತಿ. ಎರಡು ಎತ್ತು ಮಾಡೋ ಕೆಲಸ ಇದು ಮಾಡ್ತೈತಿ.
ಹಾ, ಸೊ ಹೊಡೆ ಟೆಕ್ನಿಕ್ ಗೊತ್ತಿರ್ಬೇಕು ಒಟ್ಟ.
ಗೊತ್ತಿರ್ಬೇಕು.
ಮತ್ತೆ ಸ್ವಲ್ಪ ಮೈ ಬಗ್ಸಿ ದುಡಿಯುವಂತರ ರೈತರು ಇರ್ಬೇಕ್ರಿ, ಗಟ್ಟಿ ಇರ್ಬೇಕ.
ಮತ್ತು ಸರ್, ನೀವು ಆ್ಯಕ್ಚುಲಿ ಯಾಕೆ ಕಡೂರಿಂದ belagavi ಗೆ ಯಾಕೆ ಪ್ರಿಫರೆನ್ಸ್ ಮಾಡಿರಿ?
ಯಾಕೆ ಬಂದ್ವಿ ಅನ್ನೋದು ಏನು ಕೇಳ್ರಿ.
ಈಗ ಅವ್ರ ಬಾಕ್ಸ್ದಾಗ ಕಳ್ಸವ್ರ.
ಹಾಂ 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 ನಿಮಗೆ ಜೋಡ್ಬೇಕ್ರಿ ಇಲ್ಲೇ.
ಹಾಂ, ನಮಗೆ ಜೋಡ್
ಹಂಗೆ ನಮ್ಗೆ ನಮ್ಮ ಟೈಪ್ ಸರ್ವಿಸ್ ಇಲ್ರಿ ಇಲ್ಲೇ ಬಂದು ನಿಮಗೆ ಮಾಡಕ್ಕೆ.
ಆದ್ರೆ ಅವರು ಬಾಕ್ಸ್ದಾಗ ಕಳಿಸ್ರೆ ಯಾವ್ದೋ ಮೆಸೇಜ್ ಹಿಡ್ಕೊಂಬಂದು ನಾವು ಇದನ್ನ ಮಾಡಿದ್ವು ಅಂದ್ರೂ ರೀ,
ಹಾಂ.
ಹ್ಮ್
ಏನೇ ರಿಪೇರಿ ಬಂದ್ರೂ ಅಲ್ಲಿ ಕಡೂರಿಗೆ ಹೋಗ್ಬೇಕಾದ್ರೆ ನಾವು 8-10 ಸಾವಿರ ರೂಪಾಯಿ ಹಾಕಿ ಹೋಗ್ಬೇಕು.
ಓಹೋ ಹೋ.
ಹ್ಮ್
ಸೊ ಆ ಸಂಬಂಧದಿಂದ ನೀವು ಕಡೂರ್ದ ಕ್ಯಾನ್ಸಲ್ ಮಾಡಿರಿ.
ಹಾಂ
ಹ್ಞೂ ಹ್ಞೂ ಹ್ಞೂ. ಈ belagavi ದ ಇವತ್ತು ಗೊತ್ತಾಗೈತೆ ರೀ ನಿಮಗೆ?
ಹಾಂ, ಈಗ ಈಗ ಗೊತ್ತಾಗಿದೆ.
ಓಹೋ ಹೋ.
ಹ್ಮ್ belagavi ಬೇಕು ಹೆಂಗೆ ಗೊತ್ತಾಯ್ತು ಸರ್ ನಿಮಗೆ?
ಭಾಳ ಯೂಟ್ಯೂಬ್ದಾಗ ನೋಡೋದ್ರಿ.
ಯೂಟ್ಯೂಬ್ದಾಗ. ಸೊ belagavi ದಾಗ ಇದ್ದಿದ್ದಾಗೆ ನಿಮಗೆ ಸ್ವಲ್ಪ ಸರಳನೂ ಆಯ್ತು, ಯಾವುದೋ ಸರ್ವಿಸಿಂಗ್ ಆಗಲಿ ಅದು ಜೋಡಣೆಗೆ.
ಹಾಂ, ನಮ್ಗೆ ಅಷ್ಟ ಒಂದು 30 ಕಿಲೋಮೀಟ್ರ್ ಆಕೈತ್ರಿ. ಮತ್ತು ನಾವು ಡೈಲಿ ಕಾಯಿಪಲ್ಯ ಅದು ತೊಗೊಂಡು belagavi ಗೆ ಹೋಗ್ಕು ಸಹಿ ಪಡಿಸ್ತೀವಿ.
ಕರೆಕ್ಟ್.
ಇಲ್ಲಿಂದ ವೆಹಿಕಲ್ಸ್ ಭಾಳ ಹೋಕ್ಕಾವ್ರಿ, ಇಲ್ಲಿ ಅನುಕೂಲ ಐತ್ರಿ.
ಹ್ಮ್ ಹ್ಮ್
ಅಲ್ಲಿ ಕಡೂರು ಅಂತಂದ್ರೆ ಸ್ವಲ್ಪ ದೂರ ಆಕೈತಿ ಅದು.
ಮತ್ತು ಇದು ಮಷಿನ್ ಜೊತೆಗೆ ನಿಮಗೆ ಅದು ಇಂಪ್ಲಿಮೆಂಟ್ಸ್ ಅಷ್ಟು ಮಾಡಿಕೊಟ್ಟಂದ್ರೆ ಪೂರ್ತಿ ನಿಮ್ಮ ಕೆಲಸ ಆಗ್ತದೆ.
ನಿಮ್ಮ ಕೆಲಸ ಎಲ್ಲ ಸೆಟ್ ಆಯ್ತು ರೀ.
ಹಾಂ, ಕೆಲಸ ಆಗತ್ತೆ
ಏನೇನು ಐತ್ರಿ ಅದು? ಒಂದು ರಿಜರ್, ಅದು ಕುಂಟಿ, ಕುಂಟಿ ಬಿಟ್ಟು ಮತ್ತು ಬಂಡ್ ಫಾರ್ಮರ್.
ರೀ. ಒಂದು ಕುಂಟಿ ರೀ, ಒಂದು ಬಡ್ಪಾರ.
ಹಾಂ, ನಿಮಗೆ ಕಟ್ಟಿಂಗ್ ಮಾಡೋಕ್ಕಾಗ, ನೀರು ಹಾಕಾಕ.
ಹಾಂ ಸರಿ. ಹಾಂ ಹಾಂ,
ಮತ್ತೇನು ಬೇಕು ರೀ?
ಮತ್ತು ನೋಡ್ರಿ, ಈಗ ಐತಿ ಎಡಿ ಕುಂಟಿವನು ಸಟ್ಟ ಏನಾರ ಆಗುವಂಗಿತ್ತು ಅಂತಂದ್ರೆ ಎಡಿ ಕುಂಟಿನು
ಎಡಿ.
HTP ಏನ್ರ ಉಪಯೋಗಿಸೋ ಪ್ಲಾನಿಂಗ್ ಐತೇನ್ರಿ ನೀವು ಸ್ಪ್ರೇ ಮಾಡಕ್ಕೆ ಅದಕ್ಕೆ?
ಸ್ಪ್ರೇ ಮಾಡೋಕೆ ಆಯ್ತು ರೀ. ಆದ್ರೆ ಬಜೆಟ್ ಇರ್ಬೇಕಾಗ್ಯಾರ ಮಾಡಿದ್ರೆ ಮತ್ತು ಮುಂದೆ ಸೋಯಾಬೀನ್ ಬಂದಾಗ ನಾವು ವಿಚಾರ
ಓಕೆ ಓಕೆ.
ಹ್ಮ್
ಹಾಂ ಹಾಂ ಹಾಂ.
ಅನ್ಕತ ನೋಡ್ಕೊ.
ಮತ್ತು ಇನ್ ಇನ್ ನಿಮ್ದು ಅಭಿಪ್ರಾಯ ಅಂದರೆ ಇದು ಮಷಿನ್ ಒಂದು ಸಲ ಒಂದು ಅದೆಲ್ಲ ಇಂಪ್ಲಿಮೆಂಟ್ಸ್ ಹಾಕಿದ್ರೆ ಪೂರ್ತಿ ಕೆಲಸ ಆಗ್ತೈತ್ರಿ ನಿಮ್ದು?
ಪೂರ್ತಿ ಕೆಲಸ.
ಹ್ಞೂ ಹ್ಞೂ ಹ್ಞೂ. ಮತ್ತು ಇದು ಮಷಿನ್ ಪರ್ಚೇಸ್ ಮಾಡೋ ಟೈಮ್ದಾಗ ನಿಮಗೆ ಕಸ್ಟಮರ್ಸ್, ನಿಮ್ಮ ಫಾರ್ಮರ್ಸ್ ಇದು ಹೇಳಿಲ್ರಿ ಭಾಳ ವೈಬ್ರೇಷನ್ಸ್ ಬರ್ತಾಯಿತ್ತು ಹಂಗೆ ಹಿಂಗೆ?
ಏನು ರೀ ರೈತಕ್ಕೆ ಮಾಡೋರು ನಡೆಯತೈತಿ ರೀ.
ಹ್ಮ್
ಮಾಡೋರು ಇದ್ರಿ, ಹೊಲ್ದಾಗ ದುಡಿಯೋರು ಇದ್ರಿ, ಇದಕ್ಕಿಂತ ಹೆಚ್ಚಿನ ಹಾರ್ಡ್ ಕೆಲಸ ಮಾಡ್ತಾವ್ರಿ ನಾವು.
ಹೌದು. ಮತ್ತು ನಿಮ್ಮ ಭೂಮಿ ಮ್ಯಾಗ ಡಿಪೆಂಡ್ ಇಲ್ಲ ಸರ್.
ಓಕೆ ಓಕೆ ಓಕೆ.
5 ಎಕರೆ ತನಕ ಐತರಿ, ಎಷ್ಟು ಅಂತ ಉಪಯೋಗಿಸೋರು ನೀವು ಗಾಡಿನ?
ಎಷ್ಟು? ಹ್ಞೂ,
ಅದ್ರ ತಕ್ಕಂಗೆ ಅಷ್ಟು ನಿಮಗೆ ಸೆಟ್ ಆದ್ರೆ ಸಾಕ್ರಿ ಅದು.
ಅಷ್ಟು ಅಷ್ಟು
ಮತ್ತು ನಿಮ್ಮ ಗಳೆ ಸಾಮಾನು ಏನು ಹೆಚ್ಚಾಗಿ ಏನೈತಿ ಈಗ ಕಡೂರು ಆ ಕಡೆ ಎಲ್ಲ ನೀವೇನು ಹೇಳಿರಿ, ಅಲ್ಲಿಂದ ನೀವು ಆನ್ಲೈನ್ದಾಗ ನೋಡಿ ತರ್ಸಿರ ನಿಮ್ಮ ಹೊಲದ ತಕ್ಕಂಗೆ ಸೆಟ್ ಆಗೋದಿಲ್ಲ.
ಆಗೋದು.
ಸೊ ಇಲ್ಲಿ ನಿಮ್ಮ ಕಣ್ಣೆದುರಿಗೆ ಗಾಡಿ ತೊಗೊಂಡು ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ರೆ ಹೇಳಿನೂ ಮಾಡಿಸ್ಕೋಬೋದು.
ನಮ್ಗೆ ಹೆಂಗೆ ಬೇಕಂಗೆ ಹೇಳಿಕ್ಯಾರ ಮಾಡಿಸ್ಬೋದು.
ಸೊ ನೀವು ಈ ವಿಡಿಯೋದಾಗ ನೋಡಬಹುದು, ಅವ್ರ ಕೈನ ನೋಡ್ರಿ, ಕೈ ಹತ್ರ ಗಮನವಾಗಿಟ್ ನೋಡ್ರಿ, ಅವ್ರು ಯಾವ್ದೇ ರೀತಿಯಾದಂತ ವೈಬ್ರೇಷನ್ಸ್ ಗಳು ಅವ್ರ ಕೈಗೆ ಬರಾತಿಲ್ಲ, ಹೆಚ್ಚಿನ ಹೆಚ್ಚು ಲೋಡ್ ಬರಾಕತ್ತಿಲ್ಲ, ಶೇಕ್ ಆಗೋದಾಗ್ಲಿ ಅವ್ರಿಗೆ ತ್ರಾಸ ಆಗುವಂತದಾಗ್ಲಿ ಏನೂ ಆಗಾಕತ್ತಿಲ್ಲ. ಈಗಿನ ಅವರು ಹೊಸದಾಗಿ ಮಷಿನ್ ತಗೊಂಡು ಹೊಸದಾಗಿ ಅದನ್ನ ಉಪಯೋಗಿಸಿ ಟ್ರಯಲ್ ನೋಡಕತ್ತಾರ. ಸೊ ಆದ್ರೂ ನೀವು ನೋಡ್ಬೋದು, ಅವ್ರಿಗೆ ಅದ್ರ ಬಗ್ಗೆ ಮಷಿನ್ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ ಅಂದ್ರೂ ಸಹಿತ ಅವ್ರಿಗೆ ಎಷ್ಟು ಬೇಕ ಆ ಸೆಟ್ಟಿಂಗ್ ಕರೆಕ್ಟ್ ಅಡ್ಜಸ್ಟ್ ಮಾಡೋರು ಹೊಂಟಾರ ಒಂದ್ ಲೆವೆಲ್ ಇಂದಾಗಿ. ಸೊ ಅದರಿಂದಾಗಿ ನೀವು ಯಾವ್ದೇ ರೀತಿಯಾದ ಕೈಗೆ ಒತ್ತಡ ಆಗ್ಲಿ ಅಥವಾ ವೈಬ್ರೇಷನ್ ಆಗ್ಲಿ ಬರಾಕತ್ತಿಲ್ಲ ಅಂಡ್ ಒಂದ್ ರೇಂಜ್ ಕರೆಕ್ಟ್ ಆಗಿ ಮುಗಿದೈತಿ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈಗ ಏನ್ ನೀವು ನೋಡಾಕತ್ತೀರಿ ಕಸ್ಟಮರ್ದವ್ರ ರಿಯಲ್ ಲೈಫ್ ದಾಗ ಹೆಂಗ್ ಉಪಯೋಗಿಸಾಕತ್ತಾರ ಅಂತ ಹೇಳಿ. ಸೊ ಹೊಡೆಯೋ ರೀತಿ ಒಳಗ ಕರೆಕ್ಟ್ ಆಗಿ ನೀವು ಸೆಂಟ್ರಿ ವೀಡರ್ಸ್ ಉಪಯೋಗಿಸಿರೋ ಸಹಿತ ವೈಬ್ರೇಷನ್ ಬರಂಗಿಲ್ಲ. ಹೌದು, ನಾನು ಇದನ್ನ ಹೇಳಾಕತ್ತಿಲ್ಲ ಕಿ ವೈಬ್ರೇಷನ್ ಕಂಪ್ಲೀಟ್ಲಿ ಬರೋದೇ ಇಲ್ಲ ಅಂತ ಹೇಳಿ. ಆದ್ರೆ ಹೊಡೆ ಟೆಕ್ನಿಕ್ ದಾಗ ಹೊಡೆದ್ರೆ ನಿಮ್ ಮೈಕೈ ನೋವು ಅಂತೂ ನೀವು ಖಂಡಿತ ಮಾಡ್ಕೊಳಂಗಿಲ್ಲ, ಅದಂದ್ರೂ ಗ್ಯಾರಂಟಿ ನಾವು ಕೊಡ್ಬೋದು. ಮತ್ತೆ ಎಷ್ಟು ಆಳ್ ಇಳಾಕತ್ತಪ್ಪ ಅಂತ ಹೇಳಿ ಆಗ್ಲೂ ಅವ್ರು 4ರಿಂದ 5 ಇಂಚ್ ಅಂತ ಹೇಳಿ ನಾವು ಅಂದ್ರ ಕರೆ, ಅದ್ರಕ್ಕಿಂತ ನಿಮ್ಗೆ ಆಶ್ಚರ್ಯವಾಗಿ ನಾವು ತೋರ್ಸ್ಬೇಕಂದ್ರ 5 ಇಂಚ್ ಅಲ್ಲ ಸರ್, ಅದಕ್ಕಿಂತ ಡಬಲ್ ಹೆಚ್ಚಿಗೆ ಹೋಗಿದ್ದೈತಿ. ಬೇಕಾದ್ರೆ ಬರ್ರಿ ತೋರಿಸ್ತೀನಿ ನಾನು ನಿಮಗೆ ಎಷ್ಟ್ ಆಳ್ ಹೋಗಿದ್ದೈತಿ ಅಂತ ಹೇಳಿ. ನೋಡ್ರಿ, ನನ್ 4 ಬಟ್ ಸಹಿತ ಡೀಪ್ ಆಗಿ ಇಲ್ಲಿ ಇಲ್ಲಿ ಮಟ ಹೊಂಟೈತಿ. ಸೊ ನಿಮ್ಗೆ 5 ಇಂಚ್ಗಿಂತಾನು ಆಳಾಗಿ ಇದ ರೋಟ್ರಿ ಒಂದ್ ಇಳ್ಯಾಕತೈತಿ. ಅದು ಅವ್ರು ನಾರ್ಮಲ್ ಸೆಟ್ಟಿಂಗ್ ಇಟ್ಟಾರ. ಅವ್ರಿಗೆ ಯಾಕಪ್ಪ ಅಂತಂದ್ರೆ ಈಗ ಅವ್ರು ಗಾಜರಿದು ಮತ್ತೆ ತರಕಾರಿ ಕೆಲವು ಬೀಜಗಳು ಹಾಕಕತ್ತಾರ, ಅವ್ರಿಗೆ ಬಹಳ ಡೀಪ್ ಆಗಿ ಹೋಗೋದ್ ಬ್ಯಾಡ ಅಂತ. ಸೊ ಅದಕ್ಕಾಗಿ ಅದ್ರ ತಕ್ಕಂಗ ಅವ್ರು ಸೆಟ್ಟಿಂಗ್ ಮಾಡಿ ಅದನ್ನ ಇಷ್ಟ ಇಳ್ಸಾಕತ್ತಾರ. ಇದ್ರಕ್ಕಿಂತನೂ ಹೆಚ್ಚಿಗೆ ನಾವು ಡೆಪ್ತ್ ನ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಸೊ ಹಿಂದ ನಾವು ಡೆಪ್ತ್ ಹೆಂಗ್ ಅಡ್ಜಸ್ಟ್ಮೆಂಟ್ ಮಾಡ್ತೀವಿ ಅದ್ರ ತಕ್ಕಂಗ ರೋಟ್ರಿ ಆಳ್ ಇಳಿತೈತೆ. ಮತ್ತ ಅದ್ ಎಷ್ಟ್ ನೀವು ಅಡ್ಜಸ್ಟ್ಮೆಂಟ್ ಮಾಡಿರ್ತೀರ ಅದ್ರ ತಕ್ಕಂಗ ನಿಮಗೆ ವೈಬ್ರೇಷನ್ ಬರ್ಲಿಲ್ಲ ಹಂಗ ಹೊಡಿಬೋದು ನೀವು ಮಷೀನ್ ಅನ್ನ. ಸೊ ಆಗ್ಲಿ ನೀವೇನೋ ಒಂದು ಮಷಿನ್ ನೋಡ್ರಿ, ಸೆಂಟ್ರಿವೇಟರ್ ಬರೀ ರೋಟ್ರಿ ಹೊಡೆದ ಅಷ್ಟೇನಪ್ಪ, ನೀವೇನ್ ಕೊಡತ್ತೀರ ಅದ್ರ ಜೊತೆಗೆ ಟೈರ್ ಉಚ್ಚೋದೈತಿ, ರೋಟ್ರಿ ಜೋಡ್ಸೋದೈತಿ ಅಂತ ಹೇಳಾಕತ್ತೀರಿ. ಅದಕ್ಕೆ ಆ ರೋಟ್ರಿ ಬಿಟ್ಟು ಮತ್ತೇನ್ ಜೋಡಣೆ ಮಾಡ್ಕೋಬಹುದು. ಹೊಲ್ದಾಗ ಈಗ ಒಂದ್ ಗಾಡಿ ಒಯ್ದ್ವಿ ಅಂದ್ರ ಅದ್ರಾಗ ಸಾವಿರಾರು ಕೆಲ್ಸಗಳನ್ನ ತಗೋಬೇಕ. ಅದ್ರದ್ದು ಎಕ್ಸಾಕ್ಟ್ ನಾವ್ ಎಷ್ಟ್ ಬಂಡವಾಳ ಹಾಕಿವಿ ಅದ್ರ ಮ್ಯಾಗ ಅದ ನಮಗೆ ರಿಟರ್ನ್ ಬರ್ಬೇಕ. ಸೊ ರಿಟರ್ನ್ ಬರ ಹಂಗ ಅದಕ್ಕೆ ಏನೇನ್ ವ್ಯವಸ್ಥೆ ಮಾಡ್ಕೋಬಹುದು ಅಂತ ಹೇಳಿ ನಿಮ್ ತಲೆಗೆ ಏನ್ರ ವಿಚಾರ ಇರ್ತಾರ ನೋಡ್ರಿ ಸರ್, ನಾನ್ ನಿಮ್ಗೆ ಹೇಳ್ತೀನಿ. ಅದ್ರೊಳಗ ಬಿಂದಾಸ್ ನೀವು ಅದಕ್ಕೆ HDP ಜೋಡಿಸ್ಕೋಬಹುದು, ವಾಟರ್ ಪಂಪ್ಗಳು ಜೋಡಿಸ್ಕೋಬಹುದು, ಕುಂಟಿ, ಎಡಿ ಕುಂಟಿ, ಗುರುದಾಳ, ಮತ್ತ ನಿಮಗೆ ಕಬ್ಬಿಣ ಗಲಿಗಳು ಹಾಕೊಂಡ ಏನೇನ್ ಗಳೆ ಸಾಮಾನು ಬೇಕು ನಿಮಗೆಲ್ಲ ಬಿಂದಾಸಾಗಿ ಸೆಟ್ಟಿಂಗ್ ಮಾಡ್ಕೋಬಹುದು. ನಿಮಗೆ ಸೆಟ್ಟಿಂಗ್ ಮಾಡಕ್ಕೆ ಏನಪ್ಪ ಒಂದೊಂದ್ ಹೊಲ ಒಂದೊಂದ್ ರೀತಿ ಅದಾವ. ಕೆಂಪ್ ಮಣ್ಣಿ ಬೇರೆ ಬೇಕು, ನನ್ ಸಾಲಿನ ಸ್ಪೇಸಿಂಗ್ ಬೇರೆ ಐತಿ, ಸಾಲ್ ನಡುಕ ನಂದ್ ಗ್ಯಾಪ್ ಬೇರೆ ಐತಿ, ಕರಿ ಮಣ್ಣಿಗೆ ಐತಿ, ಜೀಡಿ ಮಣ್ಣು ಐತಿ. ಸೊ ಆ ಟೈಮ್ದಾಗ ನಾನು ಹೆಂಗ್ ಉಪಯೋಗಿಸ್ಬೇಕು? ನೀವು ಯಾವ್ದೋ ಒಂದ್ ಕೊಟ್ಟು ಕಳ್ಸಿರ ನಾ ಅದನ್ನ ಗಳಿ ಸಾಮಾನ್ ಹಚ್ಚಿ ಹೊಡಿಬೇಕಂತ ಹೇಳ್ರಿ ನಿಮ್ ತಲೆಗ್ ಚಿಂತಿರ್ತಾರ. ನಿಮಗ ನಿಮ್ ಭೂಮಿ ತಕ್ಕಂಗ ಯಾವ್ದ್ ಸೆಟ್ ಆಗ್ತೈತಿ, ನಿಮ್ದ್ ಎಂತ ಭೂಮಿ ಐತಿ, ನೀವು ಸಾಲ್ ನಡುಕ್ ಎಷ್ಟ್ ಜಾಗ ಬಿಟ್ಟಿರಿ, ನಿಮ್ ಸ್ಪೇಸಿಂಗ್ ಎಷ್ಟೈತಿ, ಅದ್ರದ್ದೆಲ್ಲ ಮಾಹಿತಿನ ನೀವು ನಾವು ಕೆಳಗ್ ಕೊಡೋ ನಂಬರಿಗೆ contact ಮಾಡಿ ಅವ್ರ ಜೊತೆ ಡಿಸ್ಕಸ್ ಮಾಡ್ರಿ. ನಿಮ್ದು ಏನೈತಿ, ನಿಮ್ಗೆ ಯಾವ ರೀತಿ ಗಳೆ ಸಾಮಾನುಗಳು ಬೇಕಂತ ಹೇಳಿ ನೀವು ಸ್ಪೆಸಿಫಿಕೇಶನ್ಸ್ ಹೇಳಿದ್ರಂದ್ರ ನಿಮ್ ಹೊಲಕ್ಕೆ ಬೆಸ್ಟ್ ಸೂಟ್ ಆಗುವಂತದ್ ಯಾವ ಗಳೆ ಸಾಮಾನುಗಳು ಅದಾವು ಮತ್ ಈ ಗಾಡಿಗೆ ಸೆಟ್ ಆಗುವಂತ ಗಳೆ ಸಾಮಾನುಗಳನ್ನ ನಾವು ಮಾಡ್ಕೊಡ್ತೀವಿ. ಮತ್ ಬಹಳಷ್ಟು ಮಂದಿ ಕೇಳ್ತೀರಿ ಈ ಗಾಡಿ ರೇಟ್ ಎಷ್ಟೈತಿ, ರೇಟ್ ಎಷ್ಟೈತಿ, ರೇಟ್ ಎಷ್ಟೈತಿ ಅಂತ ಹೇಳಿ. ಸೊ ಈ ಗಾಡಿ ರೇಟ್ ನೋಡ್ರಿ 40,000 ರೂಪಾಯಿ ಅಂತೂ ಐತೆ. ಖರೆ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. 40,000 ರೂಪಾಯಿ ಇದ್ರೂನು ಸಹಿತ RCB ಈ ಸತಿ ಕಪ್ ಗೆದ್ದಿದ್ದಕ್ಕಾಗಿ ನಿಮ್ಗೋಸ್ಕರ ಸ್ಪೆಷಲ್ ಡಿಸ್ಕೌಂಟ್ಗಾಗಿ ಗಾಡಿನ 38,000 ರೂಪಾಯಿ ಮಾಡ್ಕೊಡತ್ತೀವಿ. ಯಾರ್ಯಾರಿಗೆ ಈ ಗಾಡಿ ಇಮಿಡಿಯೇಟ್ಲಿ ಬುಕ್ ಮಾಡೋದೈತಿ ಕ್ಯಾ ಕೊಟ್ರ ನಂಬರಿಗೆ ಫೋನ್ ಹಚ್ಚಿರಿ. ಮತ್ ಫೋನ್ ಹಚ್ಚೋದು ಅಷ್ಟೇ ಅಲ್ಲ, ನೀವು ಫೋನ್ ಏನೋ ಹಚ್ತೀರಿ ಖರೆ ಲೈಕ್ ಅಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿತೀರಪ್ಪ ನೀವೆಲ್ಲ ಬಹಳಷ್ಟು ಮಂದಿ. ಸೊ ಅದಕ್ಕೆ ನಮ್ ಚಾನಲ್ಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ತಪ್ಪದೆ ಮರ್ಯಾಕ್ ಹೋಗ್ಬೇಡ್ರಿ. ನೀವು ನಮ್ಮ ಹತ್ರ ಗಾಡಿ ಖರೀದಿ ಮಾಡ್ರಿ ಮಾಡ್ದಂಗಿರಿ, ಯಾರು ಸಬ್ಸ್ಕ್ರೈಬ್ ಮಾತ್ರ ಮಾಡೋದನ್ನ ಮರ್ಯಾಕ್ ಹೋಗ್ಬೇಡ್ರಿ. ಅದಕ್ಕೆ ಯಾವ್ದೇ ರೀತಿ ರೊಕ್ಕ ಹತ್ತೋಂಗಿಲ್ಲ. ಸೊ ಇಷ್ಟೋ ತನಕ ನಮ್ ಜೊತೆಗೆ ಇದ್ದ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.